ಶಾಂತ ಹಚ್ಚಿದ ಅರಿಶಿಣದಿಂದ ನಿಮ್ಮ ಗಾಯ ವಾಸಿಯಾಗ್ಲಾರ್ದು ಅಂತ ಸ್ವಂತ ನಾನೇ ಔಷಧಿನ ತಯಾರಿಸ್ಕೊಂಡು ಬಂದಿದ್ದೇನೆ. ಬೇಗ ನಿಮ್ಮ ಕೈ ಮುಂದೆ ಮಾಡಿದನಿ, ಔಷಧಿ ಹಚ್ತೀನಿ.
ಏನಮ್ಮ ರಂಜನಾ, ಏನಮ್ಮ ರಂಜನಾ, ನೀನು ನಿಮ್ಮ ತಾಯಿಯವರು ತಯಾರಿಸಿಕೊಂಡು ಬಂದ ಔಷಧಿಯನ್ನ ನೀನು ಸ್ವತಃ ತಯಾರು ಮಾಡ್ತೀಯ?
ಹೌದು ದನಿ, ನಮ್ಮ ತಾಯಿಯವರ ಸಂಪ್ರದಾಯ ಬಿಡಬಾರ್ದು ಅಂತ ನಮ್ಮ ಅಕ್ಕನಿಂದಲೂ ಅಲ್ಲದೆ ನಾನು ಕೂಡ ತಯಾರಿಸುತ್ತಾ ಬಂದಿದ್ದೇನೆ. ಹಾ, ಅದು ಅಲ್ಲದೆ ಇದನ್ನ ನಿಮಗಾಗಿ ವಿಶೇಷವಾಗಿ ತಯಾರಿಸಿದ್ದೇನೆ. ನಿಮ್ಮ ಗಾಯದ ಸುದ್ದಿ ತಿಳಿದ ತಕ್ಷಣ ಓಡೋಡಿ ಬಂದೆ. ಮೊದಲು ಕೈ ಮುಂದೆ ಮಾಡಿ.
ನನ್ನ ಮಡದಿಯ ಹೊರತು ಬೇರೊಬ್ಬರ ಕೈಯಲ್ಲಿ ಕೈ ಕೊಡದ ನಾನು ನಿನಗೆ ಹೇಗೆ ಕೈ ಕೊಡಲಮ್ಮ?
ತಿಳಿದವರಾದ ನಿಮ್ಮ ಮಾತಿಗೆ ನಾನೇನೆಂದು ಉತ್ತರ ಕೊಡಲಿದ್ದನಿ. ಈ ಹಿಂದೆ ಆ ಕಾಮುಕನ ಕೈಯಿಂದ ನನ್ನನ್ನು ಬಿಡಿಸಿದ ಕೈಗಳು ಇವೇ ಅಲ್ವೇ? ಆ ಭಾವನೆಯನ್ನ ಹೊಡೆದು ಹಾಕಿ ಆ ಉಪಕಾರನ ನಾನು ಯಾವ ಜನ್ಮದಲ್ಲಿ ಮರೆಯಲಿ. ಮೊದಲು ಮೈ ಕೈ ಚಾಚಿ.
ನನ್ನ ಮೇಲೆ ಎಷ್ಟೊಂದು ಪ್ರೀತಿಯಮ್ಮ ನನಗೆ, ತೆಗೆದುಕೋ.
ಈ ಪ್ರೀತಿ ಶಾಶ್ವತವಾಗಿ ಉಳಿಯಲೆಂದೇ ನಾನು ಈ ಔಷಧಿ ತಂದಿದ್ದು. ನಾ ಹಚ್ಚಿದ ಔಷಧಿಯಿಂದ ಬೇಗ ಗಾಯವಾಸಿಯಾಗಿ ಗುಣಮುಖರಾದ್ರೆ ಸಾಕು.
ಆಯ್ತು, ಈ ನಿನ್ನ ಉಪಕಾರಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನಿನಗೆ ನನ್ನಿಂದ ಏನು ಸಹಾಯ ಬೇಕು ಕೇಳು, ನಿನಗೆ ತಪ್ಪದೆ ಕೊಡ್ತೀನಿ.
ನನ್ನ ಆಸೆ ಪೂರೈಕೆಯಾಗುವಂಥ ವಸ್ತುನ ನಿಜವಾಗ್ಲೂ ಕೊಡ್ತೀರಾ?
ಕೊಟ್ಟ ಮಾತಿಗೆ ತಪ್ಪಿ ನಡೆಯದ ಈ ರಾಮಚಂದ್ರ ಕೊಟ್ಟೇ ಕೊಡ್ತಾನ. ಅದೇನಂತ ಕೇಳು, ನಿನ್ನ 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 ಮನಸ್ಸಿಗೆ ತೃಪ್ತಿ ಆಗುವಂತ ವಸ್ತು ನಾನು ಕೊಟ್ಟೇ ಕೊಡ್ತೀನಿ.
ದುಡ್ಡು ಕೊಟ್ಟರು ಕಳೀತಾ ಇದೆ, ಬಂಗಾರ ಕೊಟ್ಟರು ಕಳೀತಾ ಇದೆ. ಇವೆರಡು ಶಾಶ್ವತವಲ್ಲ. ಶಾಶ್ವತವಾಗಿರೋದು ಒಂದೇ ಇದೆ.
ಏನದು?
ನಿಮ್ಮ ಕೈ ಹಿಡಿದು ಚರಣದಾಸಿಯಾಗಬೇಕೆಂಬ ಅಮರ ಪ್ರೀತಿ. ಆ ಪ್ರೀತಿಯಲ್ಲಿ ನೀವು ಬೆರೆತು ನನ್ನ ಕೈ ಹಿಡಿದ್ರೆ ಸಾಕು.
ರಂಜನಾ! ಎಂತಹ ದುಸ್ತರವಾದ ಮಾತನ್ನು ಕೇಳಿದೆಯೇ ನಿರ್ಲಜ್ಜ ಹೆಣ್ಣೆ! ನೀನೊಬ್ಬಳು ದಯಾಳು ಗುಣದವಳು ಅಂತ ತಿಳಿದು ನಿನ್ನ ಕೈಯಲ್ಲಿ ಕೈ ಕೊಟ್ಟೆ. ಆದರೆ ನೀನು ನಿಮ್ಮಕ್ಕ ನಡೆಸಿಕೊಂಡ ಬಂದ ಆ ಸೂಳೇತನ ಕೆಲಸವನ್ನ ಸುರುಚ್ಕೊಂಡು ಬಿಟ್ಟಿದ್ಯಾ? ವಯಸ್ಸು ಹೆಣ್ಣೆ, ಸರಿ ದೂರ.
ಧರ್ಮ ತುಂಬಿದ ಮಣಿಯಲ್ಲಿ ಧರ್ಮದ ಪಾಲನೆ ಮಾಡುತ್ತಾ ಬಂದ ನೀವು ಒಂದು ಹೆಣ್ಣಿನ ಜೀವನ ಉದ್ಧರಿಸುವುದು ನಿಮ್ಮ ಕರ್ತವ್ಯ. ಆ ಕರ್ತವ್ಯಕ್ಕೆ ಚ್ಯುತಿ ತರದೆ ನೀವು ಕೊಟ್ಟ ಮಾತಿನಂತೆ ನನ್ನ ಕರುಳಿಗೆ ತಾಳಿ ಕಟ್ಟಿ ಬೇಗ ಮಡದಿ ಅಂತ ನನ್ನನ್ನ ಸ್ವೀಕರಿಸಿ.
ಧರ್ಮ ದೇವತೆ ಅಂತ ನನ್ನ ಮಡದಿ ಮನೆಯಲ್ಲಿದ್ದರು ನಿನ್ನ ಕೈಗೆ, ನಿನ್ನ ಕೊಳಲಿಗೆ ತಾಳಿ ಕಟ್ಟಲೆ ನಾನು? ಇಲ್ಲ ಇಲ್ಲ, ಅದೆಂದಿಗೂ ಸಾಧ್ಯವಿಲ್ಲ.
ಇದು ಧರ್ಮಕ್ಕೆ ದಾರಿ ತೋರಿಸುವ ಧರ್ಮ ತುಂಬಿದ ಮನೆ.
ನೀವು ಮಾತು ಕೊಟ್ಟ ಮೇಲೆ ತಿರುಗಿ ಬೀಳುವುದಿಲ್ಲ ಅಂತ ಇಡೀ ನಾಡಿಗೆ ಗೊತ್ತಿದೆ. ಯಾಕೆ ಅಂದ್ರೆ ನೀವು ಕೊಟ್ಟ ಮಾತಿನಲ್ಲಿ ಅಮೃತವಿರುತ್ತೆ ಹೊರತು ವಿಷವಿರೋದಿಲ್ಲ.
ಇದೆಂತಹ ಸಿಡಿಲಿನ ಮಾತು, ಇದೆಂತಹ ಸಿಡಿಲಿನ ಮಾತು! ಈ ನಿನ್ನ ಸಿಡಿಲಿನ ಸರ್ಪಳಕ್ಕೆ ಕಮರಿ ಕುಪ್ಪಳಿಸಿ ಹೋಗುತ್ತಿವೆಯಲ್ಲ ಈ ನನ್ನ ನ್ಯಾಯದ ಉಸಿರು. ರಂಜನಾ, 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 ಎಂತಹ ಮೋಸದ ಬಲೆಯಲ್ಲಿ ನನ್ನನ್ನು ಸಿಲುಕಿಸಿದೆ
ಏಕೆ ತಡವರಿಸ್ತಾ ಇದ್ದೀರಾ ನೀವು? ಗಂಡೆಂಬ ತಾಕತ್ತಿನ ಎದೆ ಮುಂದೆ ತೊಂಡೆ ಹಣ್ಣಿನಂತ ಹೆಣ್ಣು ಬಂದು ನಿಂತರು ಇನ್ನೂ ನಿಮ್ಮ ಷಂಡತ್ವ ತೋರಿಸ್ತಾ ಇದ್ದೀರಲ್ಲ.
ರಂಜನಾ! ನೀನು ಯಾರಿಗೆ ಬೊಗಳ್ತಾ ಇದೀಯ ಅಂತ ಚೆನ್ನಾಗಿ ಬೊಗಳು, ಇರದಿದ್ರ
ಪ್ರಾಣ ಹೊಡಿತೀರಾ ಇಲ್ಲ ಮಾನ ಕಳಿತೀರಾ? ಇದಕ್ಕಿಂತ ಹೆಚ್ಚಿನದಾಗಿ ಏನ್ರಿ ನೀವು ಮಾಡ್ತೀರಾ? ಬೇಡ, ಮೊದಲು ಆ ಭಾವನೆಯನ್ನ ಹೊಡೆದು ಹಾಕಿ ಬೇಗ ನನ್ನ ಆಸೆಯನ್ನ ಪೂರೈಸಿ.
ಬೇಡ ರಂಜನಾ, ಬೇಡ. ನೀನು ನನ್ನ ಕೈ ಹಿಡಿದು ಈ ಸಮಾಜದಲ್ಲಿ ನನ್ನ ತಲೆ ತಗ್ಗಿಸಿ ಬಾಳುವಂತೆ ಮಾಡಬೇಡ. ನನ್ನ ನ್ಯಾಯದ ಕುರ್ಚಿಗೆ ಧಕ್ಕೆ ತರಬೇಡ. ನಿನಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ,
ಛೇ
ನಿನಗೇನು ಬೇಕು ಅಂತ ಕೇಳು. ನೀನು ನನ್ನ ತಂಗಿ ಸಮ ಅಂತ ತಿಳಿದು ನಿನಗೆ 10 ತೊಲಿ ಬಂಗಾರವನ್ನು ಕೊಡುತ್ತೇನೆ, ತೆಗೆದುಕೊಂಡು ಹೋಗಿಬಿಡು.
ಛೇ ಛೇ, ತಂಗಿ ಆಗಬೇಕಾದದ್ದು ನಾನು ನಿಮಗಲ್ಲ, ಆ ರಾಜ ರವಿವರ್ಮರಿಗೆ. ಬಾ ರಾಜ ಬಾ, ನಿನಗಾಗಿ ನನ್ನೆದೆ ಬಿರಿದು ನಿಂತಿದೆ. ಪ್ರೇಮ ಸಾಗರ ಉಕ್ಕಿ ದಡಮೀಸ್ತಾ ಇದೆ. ಒಂದು ಹೆಣ್ಣು ಅರೆ ಬೆತ್ತಲೆಯಾಗಿ ನಿಮ್ಮ ಮುಂದೆ ನಿಂತರು ಇನ್ನೂ ನಿಮ್ಮಲ್ಲಿ ಪುರುಷತ್ವ ಇಲ್ವೇ? ಹೇಳಿ ರಾಜ, ಹೇಳಿ. ಯಾಕೆ ನನ್ನೊಡೆಯ ನಿಮಗೆ ಮೌನ? ಎಲ್ಲಿ ಈ ಹೆಣ್ಣಿನ ಕೈ ಹಿಡಿದ್ರೆ ನಿಮ್ಮ ಮೌನ ಹೋಗುತ್ತೆ ಅಂತ ಭಯವೇ?
ಹೌದು,
ಯಾಕೆ?
ಒಬ್ಬ ಗಂಡಸಿಗೆ ಇರಬೇಕಾದ ವಸ್ತು ಧರ್ಮ ಪತ್ನಿ ಒಬ್ಬಳೇ, ಅದಕ್ಕೆ ಏಕಪತಿ ರಷ್ಟ ಅನ್ನೋದು.
ಹಾಗಾದ್ರೆ ದೇವರೆಣಿಸಿಕೊಂಡ ಶ್ರೀಕೃಷ್ಣನಿಗೆ 16,108 ಜನ ಹೆಂಡರಿದ್ದರು, 8 ಜನ ಪಟ್ಟದರಸಿಯರೇಕಿದ್ದರು. ಅಲ್ಲದೆ ಶಿವನಿಗೆ ಪಾರ್ವತಿ ಇದ್ದರು, ಗಂಗೆ ಗೌರಿಯರನ್ನೇಕೆ ಮಾಡಿಕೊಂಡ? ಕೊಡಿರಿ ಇದಕ್ಕೆ ನಿಮ್ಮ ಉತ್ತರ. ಮತ್ತೆ ಈಗಲೂ ಈ ನಿಮ್ಮ ಮೌನ ಸರಿಯಲ್ಲ. ಸೋಳೆ ಅಂತ ನೀವು ನನ್ನ ಇಟ್ಕೊಂಡ್ರೆ ಜನ ಹಿಂದೆ ನಿಮಗಾಡ್ತಾರೆ. ಅದೇ ಹೆಂಡತಿ ಅಂತ ಇಟ್ಕೊಂಡ್ರೆ ಯಾರೇನಂತಾರೆ? ಜಗತ್ತಿನಲ್ಲಿ ಇಬ್ಬರು ಹೆಂಡರಿದ್ದವರು ಯಾರೂ ಇಲ್ವೇ ಹೇಳಿ?
ಎಂತಹ ಕಠೋರ ಪ್ರಸಂಗವಿದು. ಮಾತು ಕೊಟ್ಟ ತಪ್ಪಿಗಾಗಿ ಇವಳನ್ನ ಮಡಿದಿಯಾಗಿ ಸ್ವೀಕರಿಸಲಿ.
ಹಸಿದು ಬಂದವಳಿಗೆ ಆಶ್ರಯ ನೀಡಲಿ. ಹೇಳು ವಿಧಿಯೇ ಹೇಳು.
ತಪ್ಪಿಲ್ಲ ಮೂಢ, ತಪ್ಪಿಲ್ಲ. ಹಸಿದು ಬಂದವಳಿಗೆ ತ್ರಸೆ ನೀಡಿ ಆಶ್ರಯ ಕೊಟ್ಟರೆ ಅದು ಶುದ್ಧ, ತಪ್ಪಿಲ್ಲ.
ಹೌದು ಹೌದು, ನಾನು ಇವಳಿಗೆ ತಾಳಿ ಕಟ್ಟಿ ಮದುವೆ ಮಾಡಿಕೊಳ್ಳಲೇಬೇಕು.
ಬೇಡ ರಾಮಚಂದ್ರ, ಬೇಡ. ಶ್ರೀರಾಮನಾಗಿ ಜಗ ಬೆಳಗಬೇಕಾದ ನೀನು ಈ ದುಶ್ಚಟದ ದಾರಿ ಹಿಡಿದರೆ ನ್ಯಾಯ ನೀಡುವ ದೇವರೇ ದಾರಿ ತಪ್ಪಿದಂತೆ ಆಗುತ್ತದೆ.
ಹೌದು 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 ಹೌದು
ಈಗ ಈ ಊರಲ್ಲಿ ಗುರುವಿಲ್ಲದ ಮಠವಾಗಿ ದೇವರಿಲ್ಲದ ಗುಡಿಯಾಗುವುದು. ಬೇಡ, ಇವಳನ್ನು ಬೇಗ ತಳ್ಳಿ ಹಾಕು.
ಹೌದು ಹೌದು, ನಾನೀ ಕೆಲಸ ಮಾಡಿದರೆ ನನ್ನ ಮಾಡಿಕೊಂಡ ಮಡದಿಗೆ ಮೋಸ ಮಾಡಿದ ಹಾಗೆ, ಈ ಜನಕ್ಕೆಲ್ಲ ಮೋಸ ಮಾಡಿದ ಹಾಗೆ. ಬೇಡ, ಇವಳನ್ನು ಹೇಗಾದರೂ ಮಾಡಿ ಇಲ್ಲಿಂದ ಒದ್ದು ಕಳಿಸಬೇಕು. ಇದು ಧರ್ಮ ತುಂಬಿದ ಮನೆ.
ಹುಚ್ಚಪ್ಪ, ಕಾಮಕ್ಕೆ ಕಣ್ಣಿಲ್ಲ, ಮಾತಿಗೆ ಮಿತಿ ಇಲ್ಲ. ಈಗ ನೀನಿವಳನ್ನು ಹೊರ ಹಾಕಿದರೆ ನಿನ್ನ ಅಮೃತವಾದ ವಚನಕ್ಕೆ ಧಕ್ಕೆ ತರ್ತೀಯ, ನಿನ್ನ ಅಮೃತ ನೋಡಿ ಹಾಳು ಮಾಡಿಕೊಳ್ತೀಯ. ಈ ಸಮಾಜಕ್ಕೆ ನೀನು ವಚನ ಭ್ರಷ್ಟನಾಗಿ ಹೀಯಾಳಿಸಿಕೊಳ್ತೀಯ. ಬೇಡ.
ಹೌದು ಹೌದು ಹೌದು, ನಾನು ವಚನ ಭ್ರಷ್ಟ ನಾನಾಗರೆ, ವಚನ ಭ್ರಷ್ಟ ನಾನಾಗಲಾರೆ. ಈ ಶ್ರೀರಾಮ ಒಂದು ಸತಿ ಮಾತು ಕೊಟ್ಟರೆ ಅದನ್ನು ಪೂರ್ತಿಗೊಳಿಸದೇ ಬಿಡಲಾರ. ಆದರೆ ಕೊಟ್ಟ ಮಾತಿನಂತೆ ನಾನು ನಡೆದುಕೊಂಡರೆ ನನ್ನ ಧರ್ಮ ತುಂಬಿದ ಮನೆ ಮುಂದೊಂದು ದಿನ ಹಾಳಾಗಿ ನನ್ನ ಮಾತಿನ ಸಿಡಿಲಿಗೆ ಪ್ರೀತಿ ಅಮ್ಮ ಮುತ್ತು ಒಡೆದು ಹೋದರೆ ಹೇಳುವಿದೆಯೇ ಹೇಳು.
ಅದು ನಿನ್ನ ಭ್ರಮೆ. ಒಂದು ಮುತ್ತು ಒಡೆದರೂ ಮತ್ತೊಂದು ಮುತ್ತು ಇರುವುದಿಲ್ಲವೇ ನಿನಗೆ? ಹುಚ್ಚ ಹುಚ್ಚ, ಯಾಕೆ ಅನೇಕ ವಿಚಾರ ಮಾಡ್ತೀಯ? ಮೊದಲು ನಿನ್ನನ್ನು ನಂಬಿ ಬಂದ ಹೆಣ್ಣಿಗೆ ಆಶ್ರಯ ಕೊಡು, ಆಶ್ರಯ ಕೊಡು.
ಹೌದು ಹೌದು, ನಾನು ಇವಳಿಗೆ ಆಶ್ರಯ ಕೊಡಲೇಬೇಕು. ಇವಳಿಗೆ ಆಶ್ರಯ ಕೊಡುವುದೇ ಈ ಮಾನವನ ಧರ್ಮ. ಅದಕ್ಕಾಗಿ ಇವಳನ್ನ ಸ್ವೀಕರಿಸಲೇಬೇಕು.
ಏಕೆ ನನ್ನೊಡೆಯ, ಏಕೆ ನೀವು ಹೀಗೆ ಬಡಬಡಿಸ್ತಾ ಇದ್ದೀರಾ? ಕಾಮದಿಂದ ಮದ್ದೇರಿ ನಿಂತಿ ದುಂಬಿಯಾಗಿ ಚುಂಬಿಸಿ ನನ್ನ ದಾಹದಾಸೆ ತೀರಿಸಿರಿ. ಬಾರಾಜ.
ಆಯ್ತು ಶಾಂತ, ಆಯ್ತು. ಈ ಮುಂಜಾನೆಯ ಮಂಜಿನಲ್ಲಿ ತೇಜಸ್ಪಂಜವಾಗಿ ಕಾಣುವ ಈ ನೀನು ಓಡಿ ಬಾ ಈ ನನ್ನ ಎದೆಯಪ್ಪಿಗೆ. ಗಾಂಧರ್ವ ರೀತಿಯಲ್ಲಿ ನಿನ್ನನ್ನು ನನ್ನ ಎರಡನೇ ಹೆಂಡತಿ ಅಂತ ಸ್ವೀಕರಿಸಿಕೊಳ್ಳುತ್ತೇನೆ. ಈ ನಿನ್ನ ನವಿಲಿನ ಹೆಜ್ಜೆ ಹಾಕಿ ಕೋಗಿಲೆಯ ಕಂಠದಿಂದ ಹಾಡುವ.
ಚಂದ್ರನ ಹಿಂಬಾಲಿಸಿದ ನಕ್ಷತ್ರದಂತೆ ಹಿಂಬಾಲಿಸಿ ಮಿನುಗುವೆ ನಾನಿನ್ನ ಬಾಳಿಗೆ. ಬಾರಾಜ.
ಆ ರವಿ ಜಾರಿದ ಶಶಿ ಮೂಡಿದ, ತಂಗಾಳಿ ಬೀಸಿ ಬಂತು ಹೂಗಂಧ, ಚೆಲ್ಲಾಡಿ ಹೋಯ್ತು ತುಂಬಿಯ ಆನಂದ. ಓ ಆ ರವಿ ಜಾರಿದ ಆ ಶಶಿ ಮೂಡಿದ, ಆ ರವಿ ಜಾರಿದ ಆ ಶಶಿ ಮೂಡಿದ, ತಂಗಾಳಿ ಬೀಸಿ ಬಂತು ಹೂಗಂಧ, ಚೆಲ್ಲಾಡಿ ಹೋಯ್ತು ತುಂಬಿಯ ಆನಂದ. ಶಶಿ ಮೂಡಿದ, ಆ ರವಿ ಜಾರಿದ, ಆ ಶಶಿ ಮೂಡಿದ, ಆ ರವಿ ಜಾರಿದ ಆ ಶಶಿ ಮೂಡಿದ, ಆ ರವಿ ಜಾರಿದ ಆ ಶಶಿ ಮೂಡಿದ, ತಂಗಾಳಿ ಬೀಸಿ ಬಂತು ಹೂಗಂಧ, ಚೆಲ್ಲಾಡಿ ಹೋಯ್ತು ತುಂಬಿಯ ಆನಂದ.
ಆನಾಗ ಸಂಪಿಗೆ ಬಾ ಮುಡಿಯುವ, ಬಾಳೆ ಹೂವ ಮೆತ್ತೆಯಲ್ಲಿ ಅರಳಾಡುವ. ಆನಾಗ ಸಂಪಿಗೆ ಬಾ ಮುಡಿಯುವ, ಬಾಳೆ ಹೂವ ಮೆತ್ತೆಯಲ್ಲಿ ಅರಳಾಡುವ. ಈ ಹೊನ್ನ ಮಳೆಯಲ್ಲಿ ಮೈ ನೆನೆಯುವ, ಈ ಹೊನ್ನ ಮಳೆಯಲ್ಲಿ ಮೈ ನೆನೆಯುವ. ಓ ಸಂಗಾತಿಯೇ, ಸಂಗಾತಿ ಉಯ್ಯಾಲೆ ಹಾಡುವ. ಆ ರವಿ ಜಾರಿದ, ಆ ಶಶಿ ಮೂಡಿದ, ಆ ರವಿ ಜಾರಿದ, ಆ ಶಶಿ ಮೂಡಿದ, ತಂಗಾಳಿ ಬೀಸಿ ಬಂತು ಬಂತ, ಚಳಿಯಾಡಿ ಹೋಯ್ತು ತುಂಬಿ ಆನಂದ. ಓ.